ಮೂಸಾ ನಬಿ ಮತ್ತು ಫಿರೌನ್ ಅವರ ಅರಮನೆಯಲ್ಲಿ ಅದ್ಭುತ ಶಿಶು ಕಥೆಯ ಹನ್ನೊಂದನೆಯ ಭಾಗದಲ್ಲಿ ಫಿರೌನ್ನ ಬೆದರಿಕೆಗೆ ನವ ಮುಸಲ್ಮಾನರು ಜಗ್ಗದಿದ್ದಾಗ ಫಿರೌನ್ ಕೋಪದಿಂದ ಕಿಡಿಯಾದನು. ಫಿರೌನ್ ನಿಮ್ಮ ಕೈಕಾಲನ್ನು ಕತ್ತರಿಸಿ ನೇಣು ಹಾಕಿಸುತ್ತೇನೆ ಎಂದು ಆಕ್ರೋಶಿಸಿದನು. ಆದರೂ ಅವರು ಹೆದರಲಿಲ್ಲ. ನೀನು ಮಾಡುವುದನ್ನು ಮಾಡು, ನೀನು ಎಷ್ಟೇ ಶಿಕ್ಷೆ ಕೊಟ್ಟರೂ ಇಹದಲ್ಲಿ ಮಾತ್ರ, ಪರಲೋಕದಲ್ಲಿ ನಮಗೆ ಅಲ್ಲಾಹನು ಪುಣ್ಯ ಕೊಡುವುದನ್ನು ತಡೆಯಲು ನಿನ್ನಿಂದ ಸಾಧ್ಯವಿಲ್ಲ ಎಂದು ಧೈರ್ಯದಿಂದ ಹೇಳಿದರು. ಕೆಲವೇ ಕೆಲವು ಸಮಯದ ಹಿಂದೆ ಕಾಫಿರರು ಜಾದುಗಾರರು ಆಗಿದ್ದ, ಸತ್ಯದ ವಿರುದ್ಧ ಸ್ಪರ್ಧೆಗೆ ಬಂದಿದ್ದ ವ್ಯಕ್ತಿಗಳು ಇದೀಗ ಅಷ್ಟು ಬೇಗನೆ ಮಹಾತ್ಮರಾಗಿ ಮಾರ್ಪಟ್ಟದ್ದು ಒಂದು ಐತಿಹಾಸಿಕ ಆಶ್ಚರ್ಯವಾಗಿದೆ. ಇದಾದ ನಂತರ ಬನು ಇಸ್ರಾಯೇಲ್ ಸಮುದಾಯಕ್ಕೆ ಸೇರಿದ ಎಲ್ಲರೂ ಇಸ್ಲಾಮಿಗೆ ಸೇರಲು ತೊಡಗಿದರು. ಫಿರೌನ್ ಅವರನ್ನು ಕ್ರೂರವಾಗಿ ಕೊಲ್ಲಲು ಪ್ರಾರಂಭಿಸಿದನು. ಕೊನೆಗೆ ಅವನ ಅರಮನೆಗೂ ಇಸ್ಲಾಂ ಕಾಲಿಟ್ಟಿತ್ತು. ಫಿರೌನಿಗೆ ತನ್ನ ಕಾಲಡಿಯ ಮಣ್ಣು ಕೊರೆಯುತ್ತಿರುವ ಅನುಭವ. ಅವನಿಗೆ ನೆಮ್ಮದಿ ಕೆಟ್ಟಿತ್ತು. ಹಗಲಿರುಳು ಚಡಪಡಿಸತೊಡಗಿದನು. ಅವನ ವ್ಯಗ್ರತೆ ಜಾಸ್ತಿಯಾಯಿತು. ಹಾಗಾಗಿ ದೌರ್ಜನ್ಯ, ಅಕ್ರಮ, ಅಕೃತಿಗಳ ಮತ್ತಷ್ಟು ಹೆಚ್ಚಿತು. ಹತಾಶೆ, ನಿರಾಸೆಗಳೆಲ್ಲ ಸೇರಿಕೊಂಡಾಗ ಒಂದು ವಿಧ ಹುಚ್ಚನಾಗಿ ಅವನು ಕಂಡ ಕಂಡವರ ಮೇಲೆ ಹರಿಹಾಯತೊಡಗಿದನು. ಸಣ್ಣ ಪುಟ್ಟ ತಪ್ಪು ಕಂಡರೂ ಕಡಿದು ಕೊಲೆ ಮಾಡತೊಡಗಿದನು. ಎಲ್ಲರೂ ತನ್ನ ವಿರುದ್ಧ ಸಂಚು ಹೂಡಿ ಮೂಸಾ ನಬಿಯವರ ಪಕ್ಷ ವಹಿಸುತ್ತಿದ್ದಾರೆ ಎಂಬ ಸಂಶಯ ಪಡತೊಡಗಿದನು. ಇಷ್ಟಕ್ಕೆಲ್ಲ ಕಾರಣ ಈ ಆಸಿಯಾ. ಅವಳ ಮೇಲೆ ತಾನಿಟ್ಟ ಪ್ರೇಮವೇ ತನಗೆ ಮುಳುವಾಯಿತೆಂದು ಸಿಟ್ಟಾಗಿ ಬೀಬಿಯವರ ಮಹಲ್ಲಿಗೆ ಬರುವುದನ್ನೇ ನಿಲ್ಲಿಸಿದ. ಈ ಮಧ್ಯೆ ಆಸಿಯಾ ಬೀಬಿಯವರು ಪುಳಕಗೊಂಡಿದ್ದರು. ತನ್ನ ಸಾಕು ಮಗು, ವಾತ್ಸಲ್ಯ ಪುತ್ರ ಪ್ರವಾದಿಯಾಗಿ ವಾಪಸ್ಸು ಬಂದು ತೀವ್ರ ಚಳುವಳಿ ಪ್ರಾರಂಭಿಸಿದ್ದು ಅವರಿಗೆ ಎಲ್ಲಿಲ್ಲದ ಸಂತಸ ತುಂಬಿತು. ಈ ದುಷ್ಟ ರಾಜನಿಂದ ಈಜಿಪ್ಟಿಗೆ ಮುಕ್ತಿ ದೊರಕುವ ಕಾಲ ಸನ್ನಿಹಿತವಾಯಿತೆಂದು ಅವರು ಅಪಾರ ಸಂತೋಷಗೊಂಡರು. ಅಷ್ಟೇ ಅಲ್ಲ, ಗುಪ್ತವಾಗಿ ಮೂಸಾ ನಬಿಯವರನ್ನು ಪ್ರವಾದಿತ್ವ ಅಂಗೀಕರಿಸಿ ತನ್ನ ವಿಶ್ವಾಸವನ್ನು ಪುಣಕಿಟ್ಟು ಮತ್ತಷ್ಟು ಶುದ್ಧಗೊಳಿಸಿದರು. ಅಷ್ಟೇ ಅಲ್ಲ, ಫಿರೌನ್ ಕೆಲವು ಮಡದಿಯರ ಪೈಕಿ ಓರ್ವ ಮಡದಿ ಕೂಡ ಇಸ್ಲಾಮಿಗೆ ಸೇರಿದರು. ಇದು ಫಿರೌನಿಗೆ ಬಲುದೊಡ್ಡ ಅಪಮಾನವಾಗಿ ಕಂಡಿತು. ಇಡೀ ದೇಶದ ವಿದ್ಯಮಾನವೇ ತನಗೆದುರು ಹೆಜ್ಜೆ ಹಾಕತೊಡಗಿದಾಗ ಆ ಪರಿಸ್ಥಿತಿಯಲ್ಲಿ ತನ್ನ ಮಡದಿಯ ತನ್ನ ವಿರೋಧಿ ಪಕ್ಷಕ್ಕೆ ಸೇರಿರುವುದನ್ನು ಅವನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಫಿರೌನ್ ಆಕೆಯನ್ನು ಕುದಿಯುವ ಎಣ್ಣೆಗೆ ಹಾಕಿ ಕೊಲ್ಲಿಸಿದನು. ದೊಡ್ಡ ಬಾಣಲೆಯಲ್ಲಿ ಕೂತ ಕೂತ ಕುದಿಯುತ್ತಿರುವ ಎಣ್ಣೆ ಅದರ ಬಳಿ ಕಿಂಕರರು ಕೊಂಡೊಯ್ದು ಕೊನೆಯ ಬಾರಿಗೆ ತಾಕೀತು ಮಾಡಿದರು. ಮೂಸಾರ ಧರ್ಮ ಕೈ ಬಿಡುವುದಾದರೆ ಬಿಟ್ಟು ಬಿಡುವುದಾಗಿ ಹೇಳಿದರು. ಆದರೆ ಆಕೆ ತಯಾರಾಗಲಿಲ್ಲ. ಅವರ ಕೃತ್ಯ ನಿಶ್ಚಯ ಅಷ್ಟೊಂದು ದೃಢವಾಗಿತ್ತು. ಕಿಂಕರರು ಅವರನ್ನು ಎಣ್ಣೆಗೆ ಎಸೆದರು. ಆಕೆ ಎಣ್ಣೆಯಲ್ಲಿ ಕರಚಿ ಹುತಾತ್ಮರಾದರು, ಶಾಶ್ವತ ಸ್ವರ್ಗ ಪಡೆದರು. ಫಿರೌನ್ನ ಓರ್ವ ದಾಸಿ ಮಾಶಿತ ಎಂಬಾಕೆಯು ಮೂಸಾ ನಬಿಯವರ ಪಕ್ಷ ವಹಿಸಿ ಇಸ್ಲಾಮಿಗೆ ಸೇರಿದಾಗ ಫಿರೌನ್ ನಾನಾ ರೀತಿಯ ಚಿತ್ರಹಿಂಸೆಗೆ ಗುರಿಪಡಿಸಿದನು. ಆದರೆ ಆಕೆ ಜಗ್ಗಲಿಲ್ಲ. ಕೊನೆಗೆ ಅವರ ಇಬ್ಬರ ಪುಟ್ಟ ಗಂಡು ಮಕ್ಕಳನ್ನು ತಂದು ಅವರಿಬ್ಬರ ಎದೆಯ ಮೇಲೆ ಮಲಗಿಸಿ ಹರಿತವಾದ ಕತ್ತಿಯಿಂದ ಕತ್ತು ಕೊಯ್ಯಲಾಯಿತು. ಕರುಳ ಕುಡಿಯ ಸುಡು ನೆತ್ತರು ಎದೆಯ ಮೇಲೆ ಹರಿಯಿತು. ಶಿಶು ಒದ್ದಾಡಿ ಪ್ರಾಣ ಬಿಟ್ಟಿತು. ಆದರೂ ಕೂಡ ಮಾಶಿತಾ ಬೀಬಿಯವರು ಅಲ್ಲಾಹು ಅಹಮದ್, ಅಲ್ಲಾಹು ಏಕನು, ಫಿರೌನ್ ದೇವನಲ್ಲ ಎಂದು ಹೇಳುತ್ತಲೇ ಇದ್ದರು. ಕೊನೆಗೆ ಅಲ್ಲೇ ಆಕೆಯನ್ನು ಚಿತ್ರಹಿಂಸೆ ನೀಡಿ ಕೊಲ್ಲಲಾಯಿತು. ಫಿರೌನಿಗೆ ಇದೆಲ್ಲ ತೀವ್ರ ಚಿಂತೆಯನ್ನು ಉಂಟು ಮಾಡಿತು. ತನ್ನ ಕಡೆಯವರು ತನ್ನ ಆಜ್ಞೆ ಅಕ್ಷರಾಂಶ ಪಾಲಿಸುತ್ತಿರುವುದು, ತನ್ನನ್ನು ದೇವನೆಂದು ಸಾಷ್ಟಾಂಗದವರೆಗೆ ಆದ ಅನೇಕ ಜನರು ಇಷ್ಟು ಅಗಾಧವಾಗಿ ಎದುರಾಳಿ ಮೂಸಾರವರ ಧರ್ಮವನ್ನು ಅವಲಂಬಿಸುವುದು ಅವರಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಅವನು ಹುಚ್ಚನಂತಾಗಿದ್ದ. ಅವನ ತಲೆ ಚಿತೆಯ ಗೂಡಾಗಿತ್ತು. ನೋವು, ಹತಾಶೆ, ಸಿಟ್ಟುಗಳೆಲ್ಲ ಜಾಸ್ತಿಯಾದವು. ಬೀಬಿ ಆಸಿಯಾರವರು ತನ್ನ ಕಣ್ಣೆದುರಿಗೆ ನಡೆಯುತ್ತಿರುವ ಕೌರ್ಯಗಳನ್ನೆಲ್ಲ ಕಂಡು ಕಣ್ಣೀರು ಸುರಿಸುತ್ತಿದ್ದರು. ಕೆಲವರನ್ನು ವಿಷದ ಹಾವಿನ ಗೂಡಿಗೆ ತಳ್ಳಿ ಹಾಕಿ ಹಾವುಗಳಿಂದ ಕಚ್ಚಿಸಿ ಕೊಲ್ಲಿಸುವ ದಾರುಣ ದೃಶ್ಯವು ಅವರ ಎದೆಯನ್ನು ಜಲ್ಲೆನಿಸಿತು. ದಿನನಿತ್ಯ ಅರಮನೆಯ ಅಂಗಳದಲ್ಲಿ ಮಾರಣ ಹೋಮ, ಇಸ್ಲಾಂ ಧರ್ಮ ಸ್ವೀಕರಿಸಿದವರ ಮೇಲೆ ಅಮಾನುಷ ಚಿತ್ರಹಿಂಸೆ, ಮಾನವ ಜೀವಗಳ ನರಳಾಟ, ಹೆತ್ತ ತಾಯಂದಿರ ಆಕಂದ್ರನ ದಿನನಿತ್ಯ ಇದೇ ದೃಶ್ಯವಾಗಿತ್ತು. ಆದರೆ ಆಸಿಯಾ ಬೀಬಿಯವರು ಬೇರೂರಿದ ಆದರ್ಶಕ್ಕೆ ಮಾತ್ರ ಯಾವತ್ತೂ ಒಡಕು ತಟ್ಟಿರಲಿಲ್ಲ. ದಿನ ದಿನ ಹೆಚ್ಚುತ್ತಲೇ ಹೋಯಿತು. ಚಿತ್ರಹಿಂಸೆಗಳನ್ನು ಕಂಡಷ್ಟು ಅವರ ವಿಶ್ವಾಸ ಗಾಢವಾಗುತ್ತಲೇ ಹೋಯಿತು. ಅದೋ ಫಿರೌನ ಮಡದಿಯಾಗಿದ್ದ ಓರ್ವಳ ಪವಿತ್ರಾತ್ಮವನ್ನು ಮಲಕುಲಗಳು ಬಾಣಕ್ಕೇರಿಸುತ್ತಿದ್ದಾರೆ. ಸ್ವರ್ಗದ ಸುಖಕ್ಕೆ ಆ ಆತ್ಮದ ಯಾತ್ರೆ. ಬೀಬಿ ಆಸಿಯಾರವರು ತನ್ನ ಅಭೌಮ ದೃಷ್ಟಿಯಿಂದ ಅದು ಕಾಣಿಸುತ್ತಿದೆ. ತನಗೂ ಇಂತಹದೇ ಶಿಕ್ಷೆಯಾಗುವುದು ನಿಜವೆನ್ನಿಸುವುದು ಅವರ ಅಂತರ್ಯ ಹೇಳುತ್ತಿತ್ತು. ಆದರೆ ಅವರು ಹೆದರಲಿಲ್ಲ. ಅವರ ಹೆದರಿಕೆ ಚಿತ್ರಹಿಂಸೆ ತಾಳಲಾರದೆ ಧರ್ಮ ವಿಶ್ವಾಸದಲ್ಲಿ ತನಗೆ ಸಡಿಲು ಬಂದಿತೆ ಎಂದು ಮಾತ್ರವಾಗಿತ್ತು. ಅದಕ್ಕಾಗಿ ಅವರು ಪ್ರಾರ್ಥಿಸುತ್ತಿದ್ದರು, ಅಲ್ಲಾಹುವೇ, ಯಾವುದೇ ಕಷ್ಟವನ್ನಾದರೂ ನಿನಗಾಗಿ ಸಹಿಸುವೆ, ಕೃತ್ಯನಿಷ್ಠವಾಗಿ ನನಗೆ ದಯಪಾಲಿಸು. ಫಿರೌನ್ ಆಸಿಯಾ ಬೀಬಿಯವರ ಭವನಕ್ಕೆ ಬಂದನು. ಅವರನ್ನು ಕಂಡ ಕೂಡಲೇ ರೋಷ ತಾಳಲಾರದೆ ಬೀಬಿ ಹೇಳಿದರು, ಎಂತಹ ಹೀನ ಕೃತ್ಯಗಳನ್ನು ಮಾಡಿದ್ದೀರಿ! ನಿಮ್ಮ ಸ್ವಂತ ಪತಿಯನ್ನು ಕೂಡ ಕ್ರೂರ ಹತ್ಯೆಗೊಳಪಡಿಸಿದ್ದೀರಿ. ಸ್ವಂತ ದಾಸಿಯ ಮಕ್ಕಳನ್ನು ಅವಳ ಎದೆಯ ಮೇಲೆ ಕತ್ತುಕೊಯ್ದು ಕೊಲ್ಲಿಸಿ ಆಕೆಯನ್ನು ಕೊಲ್ಲಿಸಿದ್ದೀರಿ. ನಿಮ್ಮ ಮಕ್ಕಳನ್ನು ಹೆತ್ತು ಹೊತ್ತು ಸಾಕಿದ ಮಡದಿಯನ್ನೇ ಕುದಿಯುವ ಎಣ್ಣೆಗೆ ಹಾಕಿದ್ದೀರಲ್ವಾ? ಎಂತಹ ಕಠೋರ ಹೃದಯಿಗಳು ನೀವು! ಆಸಿಯಾ ಫಿರೌನ್ ಗರ್ಜಿಸಿದನು. ಅವನ ಅಟ್ಟಹಾಸದ ಕರೆ ಇಡೀ ಭವನದಲ್ಲಿ ಪ್ರತಿಧ್ವನಿಸಿತ್ತು. ಈ ಅಟ್ಟಹಾಸಕ್ಕೆ ಬೀಬಿಯವರು ಹೆದರಿ ಬೆದರಿದ ಹುನ್ನೆಲ ಎಂದು ಅವರು ಭಾವಿಸಿದರು. ಆದರೆ ಬೀಬಿಯವರು ಯಾವ ಭೀತಿಯೂ ಕಾಣಿಸಿಕೊಳ್ಳಲಿಲ್ಲ. ಫಿರೌನ್ನ ಕಣ್ಣುಗಳು ಕೆಂಡದುಂಡೆಯಾದವು. ಏನು ಹೇಳುತ್ತಾ ಇದ್ದೀಯಾ ನೀನು? ನನಗೆದುರು ಮಾತನಾಡಲು ಶುರು ಮಾಡಿದ್ದೀಯಾ? ನಾನು ಶಿಕ್ಷೆ ಕೊಡುವುದರಲ್ಲಿ ಏನು ತಪ್ಪಿದೆ? ರಾಜದ್ರೋಹಿಗಳಿಗೆ ಇದುವೇ ಶಿಕ್ಷೆ. ರಾಜದ್ರೋಹ ಮಹಾ ಅಪರಾಧ. ಅಪರಾಧಿಗಳಿಗೆ ಶಿಕ್ಷೆ ವಿಧಿಸುವುದೇ ರಾಜನೀತಿ. ನಿಮ್ಮ ರಾಜನೀತಿಗೆ ಮಣ್ಣು ಹಾಕಿ ನಾನೇ ದೇವನೆಂದು ಕರೆಸಿಕೊಳ್ಳುವ ನಿಮ್ಮದೇನು ನೀತಿ? ಪ್ರಜೆಗಳ ಮೇಲೆ ದೌರ್ಜನ್ಯ ನಡೆಸುವುದು ರಾಜನೀತಿಯೇ? ನಿಮಗೆ ವಿವೇಕವಿಲ್ಲವೇ? ನೀವೊಬ್ಬ ತಾಯಿ ಹೆತ್ತ ಸಾಮಾನ್ಯ ಮನುಷ್ಯರಲ್ಲವೇ? ನಿಮ್ಮನ್ನು ಎಲ್ಲರನ್ನು ಸೃಷ್ಟಿಸಿದ ಅಲ್ಲಾಹು ಇದನೆಂದು ಅವನಿಗೆ ಮಾತ್ರ ಉಪಾಸನೆ ಮಾಡಬೇಕೆಂದು ಮೂಸಾ ನಬಿಯವರು ಹೇಳುವುದರಲ್ಲಿ ಏನು ತಪ್ಪಿದೆ? ಈ ವಿಶ್ವಾಸವನ್ನು ಹೊಂದಿಕೊಂಡು ಪ್ರಜೆಗಳಿಗೂ ಅನುಸರಿಸುವಂತೆ ಹೇಳಿದ ನಿಮಗೂ ಪ್ರಜೆಗಳಿಗೂ ಕ್ಷೇಮವಲ್ಲವೇ? ನಿಮಗೀಗ ಅಧಿಕಾರವಿದೆ, ಕರುಣೆ ಇಲ್ಲದ ಭಟರಿದ್ದಾರೆ. ಆದರೆ ಇದು ಶಾಶ್ವತ ಎಂದು ನೀವು ಬಗೆಯಬೇಡಿ. ಅಲ್ಲಾಹನ ಅವಧಿ ಬಂದರೆ ನಿಮ್ಮ ಎಲ್ಲ ಅಧಿಕಾರಿಗಳನ್ನು ಕೊನೆಗೊಳ್ಳಲಿದೆ. ನೀವು ಅವನ ಕಠಿಣ ಶಿಕ್ಷೆಗೆ ಗುರಿಯಾಗುತ್ತೀರಿ. ನೀವು ಚಿತ್ರಹಿಂಸೆ ಕೊಡಿಸಿ ಕೊಲ್ಲಿಸಿದವರೆಲ್ಲ ಶಾಶ್ವತ ಸ್ವರ್ಗದಲ್ಲಿ ಪರಮ ಸುಖ ಅನುಭವಿಸುತ್ತಿರುವಾಗ ನೀವು ನರಕದ ಅಗ್ನಿಗುಂಡದಲ್ಲಿ ಶಾಶ್ವತವಾಗಿ ಪರಮ ಶಿಕ್ಷೆ ಅನುಭವಿಸಲು ಇದ್ದೀರಿ. ಅಷ್ಟಾದಾಗ ಫಿರೌನಿಗೆ ಸಂಗತಿ ಗೊತ್ತಾಯಿತು. ತಾನು ಇದುವರೆಗೆ ಅತ್ಯಂತ ಪ್ರೀತಿಯಿಂದ ಅರಗಿಣಿಯಂತೆ ಸಾಕಿದ ಈ ಹೆಣ್ಣು ಕೂಡ ನನಗೆ ತಿರುಗು ಬಿದ್ದಿದ್ದಾಳೆ. ಇವಳು ಕೂಡ ನನ್ನ ವೈರಿ ಮೂಸಾನ ಪಕ್ಷ ವಹಿಸಿದ್ದಾಳೆ. ಮೂಸಾನಲ್ಲಿ ಇವಳಿಗೆ ನಂಬಿಕೆ ಗಾಢವಾಗಿದೆ ಎಂದು ಇವಳ ಮಾತಿನಲ್ಲಿಯೇ ವ್ಯಕ್ತವಾಗುತ್ತಿದೆ. ಅವನ ಪಿತ್ತ ನೆತ್ತಿಗೇರಿತು, ಸಂಯಮ ಕ್ಷೀಣತೊಡಗಿತು, ಪ್ರೇಮವು ದ್ವೇಷವಾಗಿ ಬದಲಾಗತೊಡಗಿತು. ಅವನ ಮುಖದಲ್ಲಿ ರೌದ್ರವತೆ ಹೇರತೊಡಗಿತು. ಇಡೀ ಭವನವೇ ನಡುಗುವಂತೆ ಆಕ್ರೋಶದಿಂದ ಆರ್ಭಟಿಸಿದನು. ಆಸಿಯಾ, ನಾಳೆಗೆ ಬಿಗಿ ಇಡಿ. ಯಾರ ಮುಂದೆ ನೀನು ಈ ಮಾತನ್ನು ಹೇಳುತ್ತಿದ್ದೀಯೆ ಎಂದು ನಿನಗೆ ಪ್ರಜ್ಞೆ ಇದೆಯಾ? ನನಗೆ ಅಲ್ಲಾಹು ಶಿಕ್ಷೆ ಕೊಡುವೆನೆಂದು ನೀನು ಹೇಳುತ್ತಿದ್ದೀಯಾ? ಯಾರು ಅಂತಹ ಅಲ್ಲಾಹು? ಅಲ್ಲಾಹು ನಾನೇ. ನಾನೇ ಜಗತ್ತಿನ ಒಡೆಯ, ನಾನೇ ಪರಮ ಪ್ರಭು. ನನ್ನನ್ನು ಶಿಕ್ಷಿಸುವ ಶಕ್ತಿ ಈ ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ಇಲ್ಲ. ತೂ ನೀಚ, ನೀನು ಅಲ್ಲಾಹನೇ, ನೀನೊಬ್ಬ ಕೇವಲ ಕುಣ್ಣಿ. ಅಲ್ಲಾಹುವಿನ ಅಪಾರ ಶಿಕ್ಷೆಯ ಮುಂದೆ ನಿನ್ನ ಶಕ್ತಿ ಏನೂ ಕೂಡ ಇಲ್ಲ. ಲೋ ಅಡಬೆ, ಮುಚ್ಚು ಬಾಯಿ. ಏನಂತೆ ನನ್ನನ್ನು ನೀಚನೆಂದು ಕರೆದೆಯ? ಒಂದು ಜಡಿದೆ ಅಂದರೆ ಜಟದು ಬಾಯಿಗೆ ಬರಬೇಕು. ಇದುವರೆಗೆ ನನ್ನ ಸವಲತ್ತುಗಳನ್ನೆಲ್ಲ ಚೆನ್ನಾಗಿ ಮೇದು ಸೊಕ್ಕರಿದೆ ನಿನಗೆ. ನಿನ್ನ ಮೇಲೆ ಪ್ರೇಮದಿಂದ ವರ್ತಿಸಿದೆ, ಇದೇ ನನ್ನ ತಪ್ಪಾಯಿತು. ನೀನು ನೀಚೆ, ನೀನೇ ನನ್ನ ಮೊದಲ ಶತ್ರು. ಇದುವರೆಗೂ ನೀನಾಡಿದ್ದೆಲ್ಲವೂ ಕೂಡ ಬರೀ ನಾಟಕ. ನೀನು ನನಗೆ ಅನುಭವಿಸಲು ಸಿಗದಿದ್ದರೂ ನಿನ್ನನ್ನು ನಾನು ಚಂದದ ಗೊಂಬೆಯಂತೆ ನಿನ್ನನ್ನು ಇಲ್ಲಿ ಇರಿಸಿದೆ. ನನ್ನ ಶತ್ರುಗಳನ್ನು ನೀನೇ ಬೆಳೆಸಿದೆ. ನನಗೆ ರಂಗಿನ ಮಾತನಾಡಿ ಮೋಸ ಮಾಡಿದೆ. ನಿನ್ನ ಸೊಕ್ಕನ್ನು ಮುರಿಯುತ್ತೇನೆ. ನಿಜ ಬೊಗಳು, ನಿನ್ನ ಮನಸ್ಸಿನಲ್ಲಿ ಏನಿದೆ? ನೀನು ಮಾತು ಮಾತಿಗೆ ಅಲ್ಲಾಹು ಅಲ್ಲಾಹು ಎನ್ನುತ್ತಿದ್ದೀಯಾ? ಇದು ನನ್ನ ಶತ್ರು ಮೂಸಾದ ತತ್ವ. ನಿಜವಾಗಿಯೂ ನೀನು ಅದರಲ್ಲಿ ನಂಬಿಕೆ ಇಟ್ಟಿದ್ದೀಯಾ? ಹೌದು, ನಾನು ನಂಬಿಕೆ ಇಟ್ಟಿದ್ದೇನೆ. ನೀವು ಈ ನಂಬಿಕೆ ಇಟ್ಟು ಮೂಸಾರವರ ಧರ್ಮ ಸ್ವೀಕರಿಸಬೇಕು ಕೇಳಿಕೊಳ್ಳುತ್ತಿದ್ದೇನೆ. ಹಾಗಾದರೆ ನಿಮಗೂ ಈ ದೇಶಕ್ಕೂ ಕ್ಷೇಮ. ನನಗೆ ಸತ್ಯ ಮನವರಿಕೆಯಾಗಿದೆ. ನಾನು ಸತ್ಯವನ್ನು ಅವಲಂಬಿಸಿದ್ದೇನೆ. ನಿಮ್ಮನ್ನು ದೇವನೆಂದು ನಾನು ಯಾವತ್ತೂ ನಂಬಲಿಲ್ಲ. ನನ್ನ ತಂದೆಯವರ ಪ್ರಾಣ ಉಳಿಸುವ ಒಂದೇ ಒಂದು ಕಾರಣಕ್ಕಾಗಿ ನಿಮ್ಮನ್ನು ನಾನು ಮದುವೆಯಾಗಲು ಒಪ್ಪಿದ್ದೆ. ನೀವು ಮನುಷ್ಯರಲ್ಲ, ಹಿಂಸಪ್ರಸು. ಇಷ್ಟಾದಾಗ ಆ ಅಂತಃಕರಣ ಸತ್ತ ಕಟುಕನ ನಿಯಂತ್ರಣ ತಪ್ಪಿತು. ಆತ ಆಕ್ರೋಶಿಸಿದ, ಹೇಯ್ ತಾಟಗೆತ್ತಿ, ಅವನಿಷ್ಟೇ ಅಡಬೆ, ಏನು ಬೊಗಳುತ್ತಿದ್ದೆಯಾ? ನೀನು ನನಗೆ ಎದುರಾಳಿಯ? ನೀನು ನನ್ನ ವಿರೋಧಿ ಪಾಳೆಯದಲ್ಲಿ ಸೇರಿಕೊಂಡಿದ್ದೇಯಾ? ನಿನಗೆ ನಾನು ಕಲಿಸುತ್ತೇನೆ, ಮರ್ಯಾದೆಯಿಂದ ಹೇಳುತ್ತೇನೆ, ಒಳ್ಳೆಯ ಮಾತಿನಿಂದ ನನ್ನ ಮಾತು ಕೇಳು. ನನ್ನ ಶತ್ರುವಿನ ಧರ್ಮವನ್ನು ಬಿಟ್ಟು ಬಿಡು, ನನ್ನ ಪಕ್ಷವನ್ನು ವಹಿಸು. ಹಾಗಾದರೆ ನಿನಗೆ ಕ್ಷೇಮ. ಇಲ್ಲವಾದಲ್ಲಿ ನಿನ್ನಂತಹ ಅಡಬೆಗಳಿಗೆ ನಾನು ಯಾವ ಶಿಕ್ಷೆಯನ್ನು ಕೊಟ್ಟಿದ್ದೇನೆ ನೀನು ಕಣ್ಣಾರೆ ನೋಡಿದೀಯಲ್ಲ. ನೀನು ಚಂದದ ಗೊಂಬೆ ಎಂದು ನಿನ್ನನ್ನು ರಮಿಸುತ್ತಾ ನಿನ್ನನ್ನು ಕ್ಷಮಿಸುತ್ತೇನೆ ಎಂದು ಭಾವಿಸಬೇಡ. ನನಗೆ ನಿಷ್ಠರಾಗದ ಯಾರೇ ಆದರೂ ನಾನು ಅವರನ್ನು ಬಿಟ್ಟು ಬಿಡಲಾರೆ. ನನಗೆ ನಿಷ್ಠರಾಗದ ಯಾರೇ ಆದರೂ ನಾನು ಅವರನ್ನು ಬಿಟ್ಟು ಬಿಡಲಾರೆ ಎನ್ನುತ್ತಾ ಫಿರೌನ್ ಆಸಿಯಾ ಬೀಬಿಯವರ ಮೇಲೆ ಕೋಪವನ್ನು ತೋರಿಸಿದರು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಷ್ಟರವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೆಳಗಿರುವ ಕಪ್ಪು ಬಟನ್ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆ ಮೂಲಕ ನಾವು ಮಾಡುವಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ಮೊದಲು ತಲುಪುತ್ತೆ.